ವೃತ್ತಿ ಯಾವುದಾದರೇನಯ್ಯ ಅಯ್ಯಪ್ಪನ ನೆನೆಯಲು. ಭಜಂತ್ರಿ ಸ್ವಾಮಿಗಳು ತಮ್ಮ ಮಳಿಗೆಗೆ ಶ್ರೀ ಮಣಿಕಂಠ ಹೇರ್ ಸೆಲೂನ್ ಎಂದು ಹೆಸರನ್ನ ಇಟ್ಟು ಆ ನಾಮಫಲಕದಲ್ಲಿ ಓಂ ಸ್ವಾಮಿಯೇ ಶರಣಮಯ್ಯಪ್ಪ ಎಂಬ ಶರಣುಘೋಷವನ್ನ ಹಾಕಿ ಆ ಭಗವಂತನ ಫೋಟೋವನ್ನ ತಮ್ಮ ಮಳಿಗೆಯಲ್ಲಿ ಇಟ್ಟು ಸದಾ ಸ್ವಾಮಿ ಅಯ್ಯಪ್ಪನ ಧ್ಯಾನವನ್ನ ಮಾಡುತ್ತಾ ತಮ್ಮ ವೃತ್ತಿಯನ್ನ ಮಾಡ್ತಾ ಇದ್ದಾರೆ. ಏನಪ್ಪ, ಹೇರ್ ಕಟಿಂಗ್ ಸೆಲೂನ್ನಲ್ಲಿ ಸ್ವಾಮಿ ಅಯ್ಯಪ್ಪನ ಫೋಟೋವನ್ನ ಇಡಬಹುದೇ, ಪೂಜಿಸಬಹುದೇ, ಏನು ನಾವು ಮಡಿವಂತಿಕೆ ಎಂದೆಲ್ಲ ಹೇಳ್ತೀವಿ ಎಂದೆಲ್ಲ ತಾವು ಅಚ್ಚರಿ ಪಡಬಹುದು. ದೇವ ಎಲ್ಲ ಕಡೆ ಇರ್ತಾರೆ, ದೇವರಿಲ್ಲದಿರುವಂತಹ ಜಾಗ ಇಲ್ಲ. ಆ ಫೋಟೋವನ್ನ ಇಟ್ಟು ಭಕ್ತಿಯ ಸಮರ್ಪಣೆಯನ್ನ ಅವರು ಮಾಡ್ತಾ ಇದ್ದಾರೆ, ಪೂಜೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಭಕ್ತಿಯ ನಿದರ್ಶನ. ಅಷ್ಟೇ ಅಲ್ಲದೆ ಮಂಡಲ ಕಾಲದಲ್ಲಿ ಅವರು ಮಂಡಲ ವ್ರತವನ್ನ ಆಚರಿಸುವ ಸಂದರ್ಭದಲ್ಲೂ ಕೂಡ ಮಾಲಾಧಾರಣೆಯನ್ನ ಮಾಡುತ್ತಾ ತಮ್ಮ ಕರ್ತವ್ಯವನ್ನ ನಿರ್ವಹಿಸುತ್ತಾರೆ. ಇಂತಹ ಮಾಸ್ತಿಯಲ್ಲಿನ ರವಿ ಗುರುಸ್ವಾಮಿಗಳು ಆ ಮಾಲೆಯನ್ನ ಹಾಕಿ ಆ ಒಂದು ಕಾಯಕವನ್ನ ಮಾಡುವಾಗ ಅವರ ಅಂಗಡಿಗೆ ಗ್ರಾಹಕರು ಬರ್ತಾರಾ ಎಂಬ ಪ್ರಶ್ನೆ ತಮ್ಮ ಮನದಲ್ಲಿ ಮೂಡಬಹುದು. ಅದಕ್ಕಾಗಿ ಈ ವಿಡಿಯೋನ ಮೊದಲ ಕಾಮೆಂಟ್ನಲ್ಲಿ ಅದರ ಲಿಂಕ್ ಅನ್ನ ಹಾಕಿದ್ದೀವಿ. ಅವರು ಏನು ಆ ಅಂಗಡಿಯಲ್ಲಿ ಯಾವ ರೀತಿ ಇರ್ತಾರೆ, ಮಂಡಲ ಕಾಲ ವ್ರತವನ್ನು ಹೇಗೆ ಮಾಡ್ತಾರೆ ಎಂಬೆಲ್ಲ ವಿಚಾರ ಅದರಲ್ಲಿದೆ. ಜೊತೆಗೆ ಮಂಡಲ ಕಾಲ ವ್ರತವನ್ನ ಹೇಗೆ ಮಾಡಬೇಕು ಎಂಬುದಕ್ಕೆ ಅವರು ಇಂದು ನೇರವಾಗಿ ನಿಮ್ಮ VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ವಿಡಿಯೋವೊಂದನ್ನು ಮಾಡಿ ಕಳಿಸಿದ್ದಾರೆ. ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನ ಫೋಟೋವನ್ನ ಅವರ ಮನೆಯಲ್ಲಿ ಇಟ್ಟಿರುವ ದೃಶ್ಯಗಳನ್ನು ತಾವೀಗ ಗಮನಿಸಬಹುದು. ದೀಪವನ್ನ ಹಚ್ಚಿ ಪೂಜಿಸಿ ಆ ಭಗವಂತನ ಹೆಸರಲ್ಲಿ ಸದಾ ಧ್ಯಾನವನ್ನ ಮಾಡುತ್ತಾ ಮಣಿಕಂಠ ಏರ್ ಸೆಲೂನ್ ಎಂದು ಹೆಸರನ್ನ ಇಟ್ಟಿದ್ದಾರೆ. ಹೆಸರನ್ನ, ಆ ಭಗವಂತನ ಹೆಸರನ್ನ ಇಡುವುದು ನಮ್ಮ ಭಕ್ತಿಯ ಒಂದು ದ್ಯೋತಕವಷ್ಟೇ, ಆದರೆ ಇದರಿಂದ ಯಾವುದೇ ಅಪಚಾರ ಇಲ್ಲ. ಸ್ವಾಮಿ ಶರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ. ಕನ್ಯಮೂಲ ಗಣಪತಿ ಭಗವಾನೇ ಶರಣಮಯ್ಯಪ್ಪ. ಮೊದಲ ಪೂಜಾಧಿಪತಿಯೇ ಶರಣಮಯ್ಯಪ್ಪ. ಸುಬ್ರಹ್ಮಣ್ಯನ ಪ್ರಿಯನೇ ಶರಣಮಯ್ಯಪ್ಪ. ಶ್ರೀಧರ್ಮಶಾಸ್ತಾವೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಕರ್ನಾಟಕದಲ್ಲಿ ಎಲ್ಲ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ನನ್ನ ಸ್ವಾಮಿ ಶರಣಂ. ಮೊದಲನೇದಾಗಿ ನಮ್ಮ ಕರ್ನಾಟಕದ ರಾಮನಗರದ ಕಣ್ಣನ್ ಗುರುಸ್ವಾಮಿಗಳಿಗೆ ನನ್ನ ವಂದನೆಗಳು.
ಯಾಕಂದರೆ ಇವತ್ತು ಶಬರಿಮಲೆ ದಿವ್ಯ ಸನ್ನಿಧಾನದಲ್ಲಿ ಏನೇ ಒಂದು ಕಾರ್ಯಕ್ರಮ ಆಗಲಿ, ಒಂದು ಪೂಜೆ ಆಗಲಿ, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪ್ರೋಗ್ರಾಮ್ ಆಗಲಿ, ಆದ್ರೇನು ನಮ್ಮ ಕಣ್ಣನ್ ಸ್ವಾಮಿಗಳು ಪ್ರತಿಯೊಂದು ವಿಡಿಯೋ ಮಾಡಿ ಅದನ್ನ ಕಳಿಸ್ತಾ ಇದ್ದಾರೆ. ಸ್ವಾಮಿ ಶರಣಂ. ಅದರಲ್ಲೂ ಮೊನ್ನೆ ಕೇರಳದಲ್ಲಿ ಏನು ಶ್ರೀ ಅಯ್ಯಪ್ಪ ಸ್ವಾಮಿ ಎಲ್ಲೆಲ್ಲಿ ಇದ್ದಾನೋ ಅಲ್ಲಿ ಎಲ್ಲ ಹೋಗಿ ಒಂದು ವಿಡಿಯೋ ಮಾಡಿದ್ದಾರೆ. ಇನ್ನ ತುಂಬ ಇದೆ. ಅದು ನಾನು ಕಣ್ಣನ್ ಸ್ವಾಮಿಗೆ ಕೇಳಿದ್ದಕ್ಕೆ ಸ್ವಾಮಿ ಸಮಯ ಇಲ್ಲ, ಮುಂದೆ ಮಾಡ್ತೀನಿ ಅಂತ ಆ ಸ್ವಾಮಿ ಇದು ಬಂದು ಹೇಳಿದ್ದಾರೆ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಣ್ಣನ್ ಸ್ವಾಮಿನಿಂದ ಸುಮಾರು ಜನ ಇದು ಬದಲಾಗಿದ್ದಾರೆ. ಯಾಕೆ ಅಂದರೆ ಶಬರಿಮಲೆ ಯಾತ್ರೆ ಹೆಂಗೆ ಮಾಡಬೇಕು, ಒಂದು ಮಂಡಲ ಅಂದರೆ 48 ದಿವಸ ಮಂಡಲ ವ್ರತ ಮಾಡಿಕೊಂಡು ಶಬರಿಮಲೆ ಯಾತ್ರೆ ಮಾಡಬೇಕು ಅಂತ. ಒಂದು ಮಂಡಲ ಅಂದರೆ 48 ದಿವಸ ವ್ರತವನ್ನು ಮಾಡಿಕೊಂಡು ಶಬರಿಮಲೆ ಯಾತ್ರೆ ಮಾಡಬೇಕು ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ನಮ್ಮ ಕಣ್ಣನ್ ಸ್ವಾಮಿ ಹೇಳ್ತಾನೆ ಇರ್ತಾರೆ. ಆಮೇಲೆ ನಮ್ಮ ಇರುಮುಡಿಯಲ್ಲಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ತಗೊಂಡು ಹೋಗಬೇಡ್ರಿ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದಾರೆ. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತಾರೆ. ಅದರಲ್ಲೂ ಸಹ ಅದರಾಗಿ ಒಂದು ವಿಡಿಯೋ ಮಾಡಿರ್ತಾರೆ. ಸ್ವಾಮಿ ಶರಣಂ. ನಂತರ ಈ ಪಂಪಾ ನದಿಯಲ್ಲಿ ಮತ್ತೆ ಕನ್ನಿಮೂಲ ಗಣಪತಿಯಲ್ಲಿ ಅಲ್ಲೇ ಮಾಲೆ ಬಿಚ್ಚೋದು, ಎಲ್ಲಿ ಕನ್ನಿಮೂಲ ಗಣಪತಿ ಹತ್ರ ಮಾಲೆ ಬಿಚ್ಚೋದು, ಮತ್ತೆ ಪಂಪಾ ನದಿಗೆ ಬರೋದು, ತಿರ್ಗಾ ಸ್ನಾನ ಮಾಡಿ ತಿರ್ಗಾ ಬಟ್ಟೆ ಬಿಸಾಕೋದು ಅಲ್ಲಿ. ಏಕೆ ಈ ಥರ ಮಾಡ್ತಾ ಇದ್ದೀರಾ? ಅದಕ್ಕೆ ನಮ್ಮ ಕಣ್ಣನ್ ಸ್ವಾಮಿ ಶಬರಿಮಲೆ ಯಾತ್ರೆ ಯಾವ ಥರ ಮಾಡಬೇಕು ಅಂದರೆ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾನೆ ಇರ್ತಾರೆ. ಅದ್ರ ಬಗ್ಗೆ ನೀವು ಗಮನ ಇಕ್ಕಿ ಗುರು ಬ್ರಹ್ಮ ಗುರು ವಿಷ್ಣು ಅಂತ ಗುರುಗಳೇ ಪ್ರತಿಯೊಂದು ಗುರುಸ್ವಾಮಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಕಾಲದಲ್ಲಿ ಗುರುಸ್ವಾಮಿಗಳೇ ತಪ್ಪು ಮಾಡ್ತಾ ಇದ್ದಾರೆ. ಯಾಕಂದರೆ ಸಂಪಾದನೆ ಮಾಡೋಕೆ ಗುರುಸ್ವಾಮಿಗಳು ತಪ್ಪು ಮಾಡ್ತಾ ಇದ್ದಾರೆ. ಒಂದು ಬ್ಯಾಚ್ ಮಾಡಿದೆ, ಬಸ್ಸಲ್ಲಿ ಒಂದು 3 ಸೀಟ್ ಸಾಲದು, ಬಸ್ಸಲ್ಲಿ ಒಂದು 3 ಸೀಟ್ ಸಾಲದು, ಸ್ವಾಮಿ ಬಂದ್ಬಿಡಿ, ಇಲ್ಲ ನಾಳೆ ಹಾಕ್ಕೊಳ್ರಿ ಮಾಲೆ, ನಾಳೆ ದಿರ್ಮುಡಿ ಕಟ್ಕೊಂಡು ಹೋಗೋಣ, ಆಗೋಯ್ತು 3 ದಿವಸ. ಎಷ್ಟು ದಿವಸ ಮಾಲೆ, ಎಷ್ಟು ದಿವಸ ಭಗವಂತ ವ್ರತ ಮಾಡಿದ್ರೆ ವ್ರತನೇ ಅದು, ವ್ರತನೇ ಅಂತಾರೆ. ಎಕ್ಸಾಂಪಲ್ಲು, ನಾವು ನಾವು ಇವಾಗ 9ನೇ ಕ್ಲಾಸ್ ಪಾಸಾಗಿ 10ನೇ ಕ್ಲಾಸ್ಗೆ ಹೋಗ್ತೀರ. 10ನೇ ಕ್ಲಾಸಲ್ಲಿ ಏನು 10 ತಿಂಗಳು ಸ್ಕೂಲ್ಗೆ ಹೋಗಿ ಎಕ್ಸಾಮ್ ಬರೀದ್ರೇ ನಾವು ಪಾಸ್ ಆಗೋದು ಅಲ್ಲ. ಅದಕ್ಕೆ ಯಾಕೆ ಒಂದು 3 ದಿವಸ ಸ್ಕೂಲ್ಗೆ ಹೋಗ್ಬಿಟ್ಟು ನಾವು ಬಂದು ಎಕ್ಸಾಮ್ ಬರೀಬೋದಲ್ಲ? ಅದೇ ಥರ ಶಬರಿಮಲೆ ಯಾತ್ರೆ ಕೂಡ ಒಂದು ಮಂಡಲ ವ್ರತ ಮಾಡಿಕೊಂಡು ಇರುಮುಡಿ ಕಟ್ಟಿಕೊಂಡು ಶಬರಿಮಲೆ ಯಾತ್ರೆ ಮಾಡಬೇಕು. ಇದರ ಬಗ್ಗೆನೇ ನಮ್ಮ ಕಣ್ಣನ್ ಸ್ವಾಮಿ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತಾರೆ. ಇದ್ರ ಬಗ್ಗೆ ತುಂಬ ಜನ ನಮ್ಮ ಕಣ್ಣನ್ ಸ್ವಾಮಿ ಮಾತು ಕೇಳಿ ತುಂಬ ಜನ ಒಂದು ಮಂಡಲ ವ್ರತ ಮಾಡಿಕೊಂಡು ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದಾರೆ. ಅದರಲ್ಲೂ ನಾನು ಏನು ಚಾಚ ಅಲ್ಲ, ಅದರಲ್ಲಿ ನಾನು ಏನು ಚಾಚ ಅಲ್ಲ. ಶಬರಿಮಲೆ ಯಾತ್ರೆ ಕಾರ್ತಿಕ ಮಾಸದಲ್ಲಿ ಮಂಡಲ ವ್ರತ ಮಾಡಿಕೊಂಡು ನಾನು ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೆ. ಆಮೇಲೆ ಮಾಸ ಪೂಜೆಗೆ ಒಂದು ದಿವಸ 2 ದಿವಸ ಮಾಲೆ ಹಾಕ್ಕೊಂಡು ಹೋಗ್ತಾ ಇದ್ದೆ ನಾನು. ಆಮೇಲೆ ನಮ್ಮ ಕಣ್ಣನ್ ಸ್ವಾಮಿ ಮಾತು ಕೇಳಿಕೊಂಡು ನಾನು ಇವಾಗ ಸ್ವಲ್ಪ ಸ್ವಲ್ಪ ಒಂದು ಮಂಡಲ ವ್ರತ ಮಾಡಿಕೊಂಡು ನಾನು ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀನಿ. ಸ್ವಾಮಿ saranam Ayyappa ಶರಣಂ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ನಮ್ಮ ಅದರಲ್ಲೂ ನಮ್ಮ ಕಣ್ಣನ್ ಸ್ವಾಮಿಗೆ ನನ್ನ ವಂದನೆಗಳು. ಸ್ವಾಮಿ saranam Ayyappa ಶರಣಂ, ಸ್ವಾಮಿಯೇ saranam Ayyappa.